ವೀಕ್ಷಕರೇ ನಮಸ್ಕಾರ. ನಾನು ಮಹಿಳಾ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿನಿ. ನಮ್ಮ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಿಂದ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಇವಾಗ ನಾವು ಕ್ರಿಮಿನಾಲಜಿ ಡಿಪಾರ್ಟ್ಮೆಂಟ್ ವಿಭಾಗಕ್ಕೆ ಬಂದಿದ್ದೀವಿ. ಅಲ್ಲಿ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಯಾವ ಥರ ಮಾಡ್ತಿದ್ದಾರೆ ಅನ್ನೋದು ನೋಡೋಣ.
ಫಿಂಗರ್ ಪ್ರಿಂಟ್ ಯಾವ ರೀತಿ ಮಾಡ್ತಾರೆ, ಏನು ಮಾಡ್ತಾರೆ ಅಂತ.
ಫೊರೆನ್ಸಿಕ್ ಲ್ಯಾಬಲ್ಲಿ ಈ ವಸ್ತು ಪ್ರದರ್ಶನ ಏನು ನಡೀತಿದೆ? ಏನು ನಡೀತಿದೆ?
ಎಂಟ್ರೆನ್ಸ್ ಇದು ಗನ್ನಿಂದ ಶಾಟ್ ಮಾಡಿರುವಂಥದ್ದು. ಈ ಎಂಟ್ರೆನ್ಸ್ ಎಕ್ಸಿಟ್ ರೂಮಿಂದ ಸಿಮಿಲರ್ ಮತ್ತು ಸಿಮೆಟ್ರಿಕಲ್ ಆಗಿರುತ್ತೆ. ಮತ್ತು ಇದು ಪ್ಯಾಟ್ರನ್ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ ಸುತ್ತ ಯಾವ ಗನ್ ಪೌಡರ್ ಮತ್ತು ಕಾರ್ಡೈಟನ್ನು ರೆಸಿಡ್ಯೂಯಿಂದ ಆಗಿರ್ತದೆ. ಇದನ್ನು ನಾವು ಅಬ್ರೇಷನ್ ರಿಂಗ್ ಅಂತ ಕರಿತೀವಿ, ಬುಲೆಟ್ ಎಂಟರ್ ಆಗಿರೋದಿಲ್ಲ. ನೆಕ್ಸ್ಟ್ ಇದನ್ನು ಪ್ಯಾಟ್ರನ್ ಅಂತ ಕರಿತೀವಿ, ಗನ್ ಪೌಡರಿಂದ ಆಗಿರ್ತಲ್ಲ ಅದಕ್ಕೋಸ್ಕರ. ಇದನ್ನು ಕಂಡುಹಿಡಿಯೋದು ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾರೆ. ಫೊರೆನ್ಸಿಕ್ ಅನಾಲಿಸಿಸ್ ಮಾಡಿದಾಗ ಫೊರೆನ್ಸಿಕ್ ಸೈಂಟಿಸ್ಟಿಂದ ಸೋಪ್ ಆಫೀಸರ್ಸ್ ಮಾಡುವಂಥದ್ದು. If in case ಆ ಪರ್ಸನ್ ಏನಾದ್ರು ಡೆತ್ ಆಯಿತು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಪರ್ಟಿಕ್ಯುಲರ್ ಪಾರ್ಟ್ನ ತೆಕ್ಕೋತಾರೆ ಪೋಸ್ಟ್ ಮಾರ್ಟಮ್ ಮಾಡೋ ಟೈಮಲ್ಲಿ. ನೆಕ್ಸ್ಟು ಗನ್ ಪೌಡರ್ಗೆ ಮೂರು ಮಿಕ್ಸ್ಚರ್ನ ಯೂಸ್ ಮಾಡ್ತಾರೆ: ಪೊಟ್ಯಾಷಿಯಂ ನೈಟ್ರೇಟು, ಚಾರ್ಕೋಲ್ ಮತ್ತು ಸಲ್ಫರ್. ಪೊಟ್ಯಾಷಿಯಂ ನೈಟ್ರೇಟ್ ಇಲ್ಲಿ ಆಕ್ಸಿಡೈಸರಾಗಿ ವರ್ಕ್ ಆಗುತ್ತೆ. ಚಾರ್ಕೋಲ್ ಮತ್ತು ಸಲ್ಫರು ಫ್ಯೂಯಲ್ಸಾಗಿ ವರ್ಕ್ ಮಾಡುತ್ತೆ. ಇದನ್ನು ಎಕ್ಸ್ಪ್ಲೋಸಿವ್ಸ್ ಆಗಿ ಯೂಸ್ ಮಾಡ್ತೀವಿ ಬಾಂಬ್ಸಲ್ಲಿ, ಆ ಥರ ಎಲ್ಲ. ನೆಕ್ಸ್ಟ್ ಇದು ಕಾರ್ಡೈಟ್, ಇದು ಹಳೆ ಗನ್ಸ್ ಇರುತ್ತಲ್ಲ, ಅದನ್ನ ಯೂಸ್ ಮಾಡ್ತೀವಿ. ಸ್ಮೋಕ್ಲೆಸ್ ಪ್ರೊಪೆಲೆಂಟು. ಇದು ಮೂರು ಮಿಕ್ಸ್ಚರಿಂದ ಆಗಿರುತ್ತೆ: ನೈಟ್ರೋಗ್ಲಿಸರಿನ್, ಗನ್ ಪೌಡರ್ ಮತ್ತು ಪೊಟ್ಯಾಷಿಯಂ. ಇದನ್ನು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಟೈಮಲ್ಲಿ ಸಾಲ್ವೆಂಟಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಸಿಟೋನ್ನ ಯೂಸ್ ಮಾಡ್ತೀವಿ.
ಸ್ಟಾರ್ಟ್. ನೆಕ್ಸ್ಟ್ ಬನ್ನಿ.
ನೀವು ನೋಡ್ತೀರಾ ಸರ್, ಸ್ಟ್ರ್ಯಾಂಗುಲೇಷನ್.
ಜೋರಾಗಿ ಹೇಳಿ.
ಸ್ಟ್ರ್ಯಾಂಗುಲೇಷನ್, ನಮ್ಮ ಟಾಪಿಕ್ ಬಂದು ಸ್ಟ್ರ್ಯಾಂಗುಲೇಷನ್ ಅಂದರೆ ಕತ್ತನ್ನ, ಅಂದರೆ ನಮಗೆ ಬ್ರೈನ್ ಮತ್ತು ಲಂಗ್ಸದು ಏನು ಪ್ಯಾಸೇಜ್ ಇದೆಯಲ್ಲ, ಇದು ಬ್ಲಡ್ ಆಗಲಿ ಅಥವಾ ಏರ್ ಪ್ಯಾಸೇಜನ್ನು, ಅದನ್ನು ಬ್ರೇಕ್ ಮಾಡೋದನ್ನು ನಾವು ಸ್ಟ್ರ್ಯಾಂಗುಲೇಷನ್ ಅಂತ ಹೇಳ್ತೀವಿ. ಸ್ಟ್ರ್ಯಾಂಗುಲೇಷನ್ ನಮಗೆ ಮೋಡಲ್ ಇರೋ ಪ್ರಕಾರ ಇದು ನಮಗೆ ligature strangulation. It's a one type of strangulation, ligature strangulation. ಅಂದರೆ ಬೇರೆಯವರು ನಮ್ಮನ್ನು ಇದು ಮರ್ಡರ್ ಮಾಡೋ ಥರ.
Using flexible objects by rope ಆಗಲಿ, ಸ್ಕಾರ್ಫ್ ಆಗಲಿ, ವಯರ್ ಆಗಲಿ, ಆ ಥರ ಅದರಿಂದ ಯೂಸ್ ಮಾಡಿ ಇದು ಮರ್ಡರ್. ಏನಾದರೂ ಈ ಕ್ರೈಮ್ ಅಟೆಂಪ್ಟ್ ಆದಾಗ BNS ಪ್ರಕಾರ ಸೆಕ್ಷನ್ 103 ಪ್ರಕಾರ ಅವರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಇರುತ್ತೆ ವಿತ್ ಫೈನ್. ಮತ್ತು ಇದರಲ್ಲೇ ಇನ್ನೊಂದು ಸ್ಟ್ರ್ಯಾಂಗ್ಯುಲೇಷನಲ್ಲೇ ಮತ್ತೊಂದು ಟೈಪ್ ಅಂದರೆ ಮ್ಯಾನ್ಯುವಲ್ ಸ್ಟ್ರ್ಯಾಂಗ್ಯುಲೇಷನ್. ಅದನ್ನು by using hands with pressure ಆಗಿ ಒಂದು ವ್ಯಕ್ತಿನ ಕೊಲೆ ಮಾಡೋದು. ಅದರಿಂದ ನಮಗೆ ಇಲ್ಲಿ ಕಾಣ್ತಿದೆ ನೋಡಿ, ಎಕ್ಸ್ರೇ ರಿಪೋರ್ಟ್ ತೆಗೆದಾಗ ಅವ್ರ ಫಿಂಗರ್ ಪ್ರಿಂಟ್ಸ್ ಎಲ್ಲ ಸಿಗುತ್ತೆ ಮತ್ತು ಅವ್ರ ಫಿಂಗರ್ ನೈಲ್ಸ್ ಮಾರ್ಕು ಇರುತ್ತೆ ಅದ್ರ ಮೇಲೆ. ಹ್ಯಾಂಗಿಂಗ್, ಇದರಲ್ಲೇ ಮತ್ತೊಂದು ಟೈಪ್ ಹ್ಯಾಂಗಿಂಗ್. ಹ್ಯಾಂಗಿಂಗ್ ಅಂದರೆ ಎಲ್ಲರೂ ಸೂಸೈಡ್ ಅಂತಲೇ ತಿಳ್ಕೊತಾರೆ. ಅದು ಸೂಸೈಡು ಆಗುತ್ತೆ, ವಿತ್ ಮರ್ಡರು ಆಗುತ್ತೆ. ಈಗ ಒಂದು ವ್ಯಕ್ತಿನ ಕೊಲೆ ಮಾಡಿಬಿಟ್ಟು ಅದನ್ನು ಹ್ಯಾಂಗಿಂಗ್ ಅಂತ ಪ್ರೂವ್ ಮಾಡ್ತಾರೆ. ಅದು ಪ್ರೂವ್ ಮಾಡಿ ಅದು ಮರ್ಡರಾ ಸೂಸೈಡಾ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಸೂಸೈಡ್ ಆಗಿದ್ದರೆ ಅವರಿಗೆ ಸಲೈವ ಬರುತ್ತೆ ನೇಣು ಹಾಕೊಂಡಾಗ, ಮತ್ತು ಕಣ್ಣು ಓಪನ್ ಇರುತ್ತೆ. ಮತ್ತು ಸೂಸೈಡ್ ಮಾಡ್ಕೊಂಡಾಗ ಯೂರಿನ್ ಪಾಸ್ ಆಗುತ್ತೆ. ಅವರೇ ಸೆಲ್ಫ್ ಸೂಸೈಡ್ ಮಾಡ್ಕೊಂಡಾಗ ಯೂರಿನ್ ಪಾಸ್ ಆಗುತ್ತೆ. ಅದೇ ಮರ್ಡರ್ ಮಾಡಿದಾಗ ಕಣ್ಣು ಕ್ಲೋಸ್ ಇರುತ್ತೆ, ಬಾಯಲ್ಲೂ ಏನು ಬ್ಲಡ್ ಬಂದಿರುತ್ತೆ ಮರ್ಡರ್ ಮಾಡಿದಾಗ, ಮತ್ತು ಯೂರಿನ್ ಪಾಸ್ ಆಗಲ್ಲ ಮರ್ಡರ್ ಆದಾಗ. ಮತ್ತು ಸೂಸೈಡ್ ಏನಾದರೂ ಸೆಲ್ಫ್ ಅಟೆಂಪ್ಟ್ ಮಾಡಿಕೊಂಡು ಏನಾದರೂ ಫೇಲ್ ಆದಾಗ ಅವರಿಗೆ ಪನಿಷ್ಮೆಂಟ್ ಇರುತ್ತೆ. BNS section 226 ಪ್ರಕಾರ ಅವರಿಗೆ 1 ಇಯರ್ ಜೈಲ್ ಪನಿಷ್ಮೆಂಟ್ ಇರುತ್ತೆ ಮತ್ತು ವಿತ್ ಫೈನ್ ಇರುತ್ತೆ. ಅದನ್ನು ಸ್ಟ್ರ್ಯಾಂಗ್ಯುಲೇಷನ್ ಅಂತ ಕರಿತೀವಿ. Thank you.